ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಿನ ಫೋಟೋ ತೆಗೆದು ಕಲಿತೆ. ಅದು ಎಲ್ಲರೂ ತಿಳ್ಕೊಂಬಂದದ್ದು ಏನು ಅಂತಂದ್ರೆ, ನಿರುದ್ಯೋಗ ಯುವಕರನ್ನು ಬೆಳೆಸಿದ ಶಿಕ್ಷಣ ಸಂಸ್ಥೆ ಅಂದ್ರೆ ಜೆಎಸ್ಎಸ್ ಸಂಸ್ಥೆ. ಎಲ್ಲರೂ ತಿಳ್ಕೊಳ್ಳಿ, ಒಂದು ಯಾವುದೇ ಆಗ ಕೆಲಸ ಆಗಲಿ, ಒಂದು ನಿರುದ್ಯೋಗ ಕಲಿತೆ ಉದ್ಯೋಗ ಸೃಷ್ಟಿ ಆಗೋದೊಂದು ಆಯಾಸ. ಆ ಸಂಸ್ಥೆಯ ಒಂದು ನನ್ನ ನಿರುದ್ಯೋಗ ಯುವಕನ ಇದುವರೆಗೂ ಬೆಳೆಸಿರೋದು. ಆ ಅವರ ಒಂದು ಮಾರ್ಗದರ್ಶನ ಅಂದ್ರೆ, ಇನ್ನೊಂದು ಕ್ಯಾಮ್ರಾ ಮೊನ್ನೆ ದೊಡ್ಡ ಅವರೊಂದು ಐದು ಸಾವಿರ ಕೊಟ್ಟು ತಗೊಟ್ರು ಒಂದು ಕ್ಯಾಮ್ರಾ. ಆವಾಗ ಏನ್ ಮಾಡಿದೆ, ತ್ರಿಪುರಾಂತಕ ಸರ್, ನಾನು ಫಂಕ್ಷನ್ ಬಂದ್ಬಿಡು, ಫಂಕ್ಷನ್ಗಳು ಫೋಟೋ ತೆಗಿ, ಅವ್ರು ಯಾರು ಇರಲಿಲ್ಲ ಜೆ ಎಸ್ ಎಸ್ ಫೋಟೋ ತೆಗಿಯೋರು. ಆಗ ಫೋಟೋ ತಗೊಡು ಬಾರೋ ಅಂತ ಕರೆದ್ರು ನನ್ನ ಅಪ್ಪ ಅಂತ ಕರೆದ್ರು ಅವರು ತ್ರಿಪುರಾಂತಕರು. ಆಗ ತೆಗಿತಿದ್ದೆ. ತೆಗೆದಾಗ ಏನ್ ಮಾಡ್ತೀವಿ, ಮೈಕ್ ಇಟ್ಕೊಂಡು ಮುಂದೆ ನಿಂತ್ಕೊಂಡ್ರೆ ಅವ್ರ ಮುಖ ಮೂಗು ಏನೋ ಕಾಣ್ತಿರ್ಲಿಲ್ಲ, ಬರೀ ಹಿಂಗ್ ತೆಗೆದ್ಬಿಡ್ತಿದ್ದೆ. ಆದ್ರೆ ಏನ್ ಹೇಳಿದ್ರು ಅವರು, ಆಕ್ಷನ್ ಹೇಳ್ಕೊಟ್ರು, ಸೈಡಿಂದ ತೆಗೆದ್ರೆ ಅವ್ರ ಮುಖ, ಬ್ಯಾನರು, ಕೂದಲು ಎಲ್ಲ ಬರ್ತಾರೆ, ಹಂಗ್ ತೆಗಿಬೇಕು ಅಂದ್ರು. ಆಯ್ತು ಸರ್ ಅಂತ ತೆಗೆದೆ. ಆಗ ಒಂದು ಒಂದು ವರ್ಷ ಹೋಯ್ತಾ ಹೋಯ್ತಾ ಪತ್ರಿಕೆಗೆ ಹಂಗ ಯಾವ ಫೋಟೋ ಕೊಡ್ಬೇಕು, ಪತ್ರಿಕೆ ರಂಗದಲ್ಲಿ ಹೆಂಗ್ ಬೆಳಿಬೇಕು ನೀನು, ಪತ್ರಿಕೆ ಯಾವ ಫೋಟೋ ಕೊಡ್ಬೇಕು, ಅದನ್ನ ಹೇಳ್ಕೊಡೋದು ತ್ರಿಪುರಾಂತಕ. ನಿಜವಾಗ್ಲೂ ಅವರು ಒಂದು ಮಾರ್ಗದರ್ಶಕರು. ಅಲ್ಲಿ ಯೋಗ ಬಸವಣ್ಣ, ತ್ರಿಪುರಾಂತಕ ಸರ್ ನನಗೆ ಮೇನ್, ಅವರು ನನಗೆ ದಾರಿ ದೀಪವಾದರು. ನೆಕ್ಸ್ಟ್ ಹಾಗೆ ನಿಮ್ಮ ಫಂಕ್ಷನ್ಗಳು, ರಾಜಕೀಯ ಫಂಕ್ಷನ್ಗಳು ಆಗ ಮತ್ತೆ ಆಮೇಲೆ ಇನ್ನೊಂದು ಛಾಯಾಚಿತ್ರ ಪ್ರದರ್ಶನ ಜಾತ್ರೆಗಳಲ್ಲಿ ಪ್ರದರ್ಶನ ಮಾಡಿದ್ರು. ಆಗ ಒಳ್ಳೊಳ್ಳೆ ಫೋಟೋ ತೆಗಿ ನಿಮಗೆ ಪ್ರೈಸ್ ಕೊಡ್ತೀವಿ ಅಂದ್ರು ಮಠದವರು. ಆಗ ಮಠದಲ್ಲಿ ಒಂದು ಒಳ್ಳೊಳ್ಳೆ ಫೋಟೋಗಳು ತೆಗೆದು ಅಲ್ಲೂ ಒಂದು ಐದು ಸಾವಿರ ಹತ್ತು ಸಾವಿರ ದುಡ್ಡು ಕೊಡ್ತಿದ್ರು. ಆಗ ಬೆಳೆಸಿದ್ರು ನನಗೆ, ಹಂತ ಹಂತವಾಗಿ ಬೆಳೆಸಿದ್ರು. ಹೀಗೆ ಒಬ್ಬ ಯಾವುದೇ ನಿರುದ್ಯೋಗ ಯುವಕನು ಆ ಒಂದು ಯಾವುದೇ ಕೆಲಸ ಆಗಲಿ, ಫೋಟೋಗ್ರಾಫರಿ ಆಗಲಿ, ಏನೇ ಆಗಲಿ, ಕೂಲಿ ಮಾಡಲಿ, ಒಂದು ಕಾರ್ಯ ಕೆಲಸ ಮಾಡಲಿ, ಒಂದು ನೆಮ್ಮದಿಯಿಂದ ಮಾಡಿದ್ರೆ ನನ್ನಲ್ಲಿ ಒಂದು ಅನುಕೂಲ ಆಯ್ತು ಅಂತ ನಾನು ಹೇಳ್ಕೊಳಕ್ಕೆ ಬಯಸ್ತಿದ್ದೀನಿ ಸರ್. ನಿಜವಾಗ್ಲೂ ಇಂಥ ಒಂದು ಅನುಕೂಲವನ್ನು ಜೆ ಎಸ್ ಎಸ್ ಸಂಸ್ಥೆ ನಾನು ಮಾಡಿಕೊಟ್ಟಿದೆ. ಇದೇ ತರ ನಾನು ಪತ್ರಿಕೆ ಫಸ್ಟು ಆಂದೋಲನ ಪತ್ರಿಕೆ ವರದಿಗಾರರಾದೆ.
ಮಾಡ್ತಿದ್ದೀರಾ, ಸಹಾಯವನ್ನ ತಾವೆಲ್ಲರೂ ಕೂಡ ಮಾಡ್ತಿದ್ದೀರಾ. ಈ ಸಹಕಾರ ಅತ್ಯಗತ್ಯ. ಯಾಕಂತಂದ್ರೆ ನಮ್ಮ ತಾಲೂಕಿನಲ್ಲಿ ಒಳ್ಳೆ ಆಡಳಿತವನ್ನ ಕೊಡಬೇಕು, ಒಳ್ಳೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು, ಬಡವರಿಗೆ ನಾವು ರೀಚ್ ಆಗಬೇಕು ಅಂತಂದ್ರೆ ನಿಮ್ಮ ಸಹಕಾರ ಕೂಡ ಅತ್ಯಗತ್ಯ. ಅದನ್ನ ತಾವೆಲ್ಲರೂ ಕೂಡ ಚೆನ್ನಾಗಿ ನಮಗೆ ನಿಭಾಯಿಸ್ಕೊಂಡು ಬರ್ತಾ ಇದ್ದೀರಾ. ಅದರಿಂದ ತಮ್ಮೆಲ್ಲರಿಗೂ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಇವತ್ತಿನ ದಿವಸ ಜೆ ಎಸ್ ಎಸ್ ಸಂಸ್ಥೆ ಗೌರವಾನ್ವಿತ ಪೂಜ್ಯ ಶ್ರೀಗಳ ಒಂದು ಸಹಕಾರದಿಂದ ಈಗಾಗಲೇ ಬುದ್ಧಿಯವರು ಮಾತನಾಡಿದ್ರು. ಇವತ್ತಿನ ದಿವಸ ಒಂದು ಉತ್ತಮವಾದಂತಹ ಮಾಧ್ಯಮ ಪ್ರಶಸ್ತಿಯನ್ನ ನಮ್ಮ ಸುತ್ತೂರಿನವರಾದಂತಹ ನಂಜುಂಡ ನಾಯಕರಿಗೆ ನೀಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಜೆ ಎಸ್ ಎಸ್ ಸಂಸ್ಥೆ ಎಲ್ಲ ನಮ್ಮ ಹಿರಿಯರಿಗೆ, ಗೌರವಾನ್ವಿತ ಪೂಜ್ಯ ಬುದ್ಧಿಯವರು ಕೂಡ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತಾರೆ.
ಮಾಧ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಿ ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡಿ ಸಭೆಯಲ್ಲಿ ಆಸೀನರಾಗಿ.